ತೊಕ್ಕೊಟ್ಟು ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮೊಸರು ಕುಡಿಕೆ ಉತ್ಸವದ ಮೆರವಣಿಗೆಯ ಸಂದರ್ಭ ಮಹಿಳಾ ಪೇದೆಗಳಿಗೆ ಕಿರುಕುಳ ನೀಡಿದ ಹಿನ್ನೆಲೆಯಲ್ಲಿ ಇಬ್ಬರನ್ನ ಬಂಧಿಸಿ ಭಾರತೀಯ ನ್ಯಾಯ ಸಂಹಿತೆ 126/2, 132, 74, 3, 5 ಕಾಯ್ದೆಯಡಿ ಪ್ರಕರಣವನ್ನು ದಾಖಲಿಸಿ ಬಂಧಿಸಲಾಗಿದೆ. ಅಸೈಗೋಳಿಯ ನಿವಾಸಿ ದೀಪಕ್ ಮತ್ತು ತೊಕ್ಕೊಟ್ಟು ನಿವಾಸಿ ಕಿರಣ್ ಎಂಬವರನ್ನ ಬಂಧಿಸಲಾಗಿದೆ. ಇನ್ನು ಘಟನೆಯ ವಿವರ ನೋಡೋದಾದ್ರೆ, ತೊಕ್ಕೊಟ್ಟು ಮೊಸರು ಕುಡಿಕೆ ಉತ್ಸವದ ಟ್ಯಾಬ್ಲೋ ಹಾಗೂ ನಾಸಿಕ ಬ್ಯಾಂಡ್ ರಾತ್ರಿ ಸುಮಾರು 11:50ಕ್ಕೆ ಒಳಪೇಟೆಯನ್ನ ತಲುಪ್ತದೆ. ನಾಸಿಕ ಬ್ಯಾಂಡ್ ಜೊತೆಗೆ ಯುವಕರು ಗುಂಪನ್ನ ಕಟ್ಟಿ ಡ್ಯಾನ್ಸ್ ಮಾಡೋದ್ರಿಂದ ಹಿಂದೆ ಇರುವಂತಹ ಟ್ಯಾಬ್ಲೋಗಳಿಗೆ ಮುಂದೆ ಹೋಗಲು ಸಾಧ್ಯ ಆಗ್ತಾ ಇರಲಿಲ್ಲ. ಕಾಲಹರಣ ಮಾಡಲಾಗ್ತಾ ಇತ್ತು. ಇದರಿಂದ ಮಹಿಳೆಯರು ಮಕ್ಕಳಿಗೆ ನಡೆದಾಡಲು ಕೂಡ ತೊಂದರೆ ಮಾಡ್ತಿದ್ದಾರೆಂದು ಬಂದೋಬಸ್ತ್ನಲ್ಲಿದ್ದಂತಹ ಪೊಲೀಸರು ನಿಯಂತ್ರಿಸಲು ಮುಂದಾಗಿದ್ದಾರೆ. ಈ ವೇಳೆ ಮಹಿಳಾ ಪೇದೆಯರಿಬ್ರು ಸಂಯಮದಿಂದ ನಾಸಿಕ್ ಬ್ಯಾಂಡ್ ಬಡಿಯುತ್ತಿದ್ದಂತಹ ಹಾಗೂ ಡ್ಯಾನ್ಸ್ ಮಾಡ್ತಾ ಇದ್ದ ಯುವಕರನ್ನ ಮುಂದೆ ಹೋಗುವಂತೆ ವಿನಂತಿಸ್ತಾರೆ. ಈ ವೇಳೆ ದೀಪಕ್ ಎಂಬವರು ದುರುದ್ದೇಶದಿಂದ ಕೈ ಬೆರಳುಗಳನ್ನ ಅಸಹ್ಯವಾಗಿ ಮಹಿಳಾ ಪೇದೆಗಳಿಬ್ಬರಿಗೆ ತೋರಿಸಿ ಮುಂದಕ್ಕೆ ಹೋಗದೆ ಬೆದರಿಸಿ ತಡೆದು ನಿಲ್ಲಿಸಿ, ನೀನು ಯಾರು ಮುಂದಕ್ಕೆ ಹೋಗಲು, ಪೊಲೀಸರು ಚಪ್ರಿಗಳು ಎಂದೆಲ್ಲ ಹೇಳಿದ್ದು. ಇದೇ ಸಂದರ್ಭ ಕಿರಣ್ ಕೂಡ ಸ್ಥಳದಲ್ಲೇ ಇದ್ದು ಇಬ್ಬರನ್ನ ವಶಕ್ಕೆ ಪಡೆದುಕೊಂಡು ಬಂಧಿಸಿ ಬಿಎನ್ಎಸ್ ಕಾಯ್ದೆಯಡಿ ಮಾನಭಂಗ ಸಹಿತ ವಿವಿಧ ಕಾಯ್ದೆಗಳಡಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.